ಈ ಉದ್ಯೋಗಿಗಳಿಗೆ, ಅದರಲ್ಲೂ ಖಾಸಗಿ ವಲಯದಲ್ಲಿ ಯಾರೆಲ್ಲ ಉದ್ಯೋಗ ಮಾಡ್ತಾರೆ ಅವರಿಗೆ ಉಳಿತಾಯಕ್ಕೆ ಹಲವಾರು ಯೋಜನೆಗಳಿದೆ. ಅದರಲ್ಲಿ EPFO ಏನಿದೆಯಲ್ಲ, ನೌಕರರ ಭವಿಷ್ಯ ನಿಧಿ, ಅದು ತುಂಬ ಉತ್ತಮವಾದ ಉಳಿತಾಯ ಯೋಜನೆ ಅಂತ ಗೊತ್ತಿದೆ. ಕೆಲವರಿಗೆ EPFO ಹಲವಾರು ಉಳಿತಾಯ ಯೋಜನೆಗಳಲ್ಲಿ ಪಿಂಚಣಿ ಯೋಜನೆಯನ್ನು ಕೂಡ ಮಾಡಿದೆ. ಸೊ ಇದು ಈ ಪಿಂಚಣಿ ಯೋಜನೆ ಇದೆ, PF ಏನಿದೆ ಅದು ಬಹುತೇಕರಿಗೆ ಎಲ್ಲರಿಗೂ ಗೊತ್ತಿದೆ. ಆದರೆ ಯಾರೆಲ್ಲ PF ಅಕೌಂಟನ್ನು ಹೊಂದಿದ್ದೀರಿ, ಪ್ರತಿ ತಿಂಗಳು ನೀವು PFಗೆ ಕೊಡುಗೆಯನ್ನು ಕೊಡ್ತಾ ಇದ್ದೀರಿ, ಅವರಿಗೆ ಹತ್ತತ್ರ 7 ಲಕ್ಷ ರೂಪಾಯಿವರೆಗೆ ವಿಮೆ ಇದೆ, ವಿಮೆ ಸೌಲಭ್ಯ ಇದೆ ಅನ್ನೋದು ಯಾರಿಗೂ ಬಹುತೇಕರಿಗೆ ತಿಳಿದಿಲ್ಲ. ಸೊ ಅಂದರೆ ನೀವು PF ಅನ್ನು ಕಟ್ತಾ ಇದ್ರೆ, ನೀವೇನಾದರೂ ಅಕಾಲಿಕ ಮರಣಕ್ಕೆ ಒಳಗಾದಾಗ ನೀವು 7 ಲಕ್ಷ ರೂಪಾಯಿವರೆಗೆ ನಿಮಗೆ ಇನ್ಶೂರೆನ್ಸ್ ಸಿಗತ್ತೆ. ಸೊ ಇದು ಯಾವ ಯೋಜನೆ, ಈ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ.
ಏನಿದು EDLI ಯೋಜನೆ?
ಏನಿದು EDLI ಯೋಜನೆ ಅಂತ ಅಂದ್ರೆ, ಇದು ಎಂಪ್ಲಾಯ್ಡ್ ಡೆಪಾಸಿಟ್ ಲಿಂಕ್ಡ್ ಸ್ಕೀಮ್ ಅಂತ ಹೇಳ್ತೀವಿ. ಎಂಪ್ಲಾಯ್ಡ್ ಡೆಪಾಸಿಟ್ ಅಂದ್ರೆ ನೀವು ಉದ್ಯೋಗಿ ಆಗಿದ್ದಾಗ ನೀವು ಪ್ರತಿ ತಿಂಗಳು ನಿಮ್ಮ ವೇತನದಲ್ಲಿ ಇಂತಿಷ್ಟು ಹಣವನ್ನ ನೀವೇನು ಡೆಪಾಸಿಟ್ ಮಾಡ್ತಿರಲ್ಲ, ಸೊ ಅದಕ್ಕೆ ಲಿಂಕ್ ಆಗಿರುವಂತಹ ಒಂದು ಇನ್ಶೂರೆನ್ಸ್ ಸ್ಕೀಮ್ ಇದು ಅಷ್ಟೇ. ನೀವು ಕೆಲಸದಲ್ಲಿದ್ದಾಗ 12 ತಿಂಗಳ ಕಾಲ ಸತತವಾಗಿ ಕೆಲಸ ಮಾಡಿರ್ತೀರ. ನೀವೇನಾದರೂ ಮಧ್ಯದಲ್ಲಿ ಅಕಾಲಿಕವಾಗಿ ಅನಾರೋಗ್ಯದ ಕಾರಣದಿಂದನೋ, ಅಪಘಾತದ ಕಾರಣದಿಂದನೋ, ಅಥವಾ ಇನ್ನೇನು ಸ್ವಾಭಾವಿಕವಾಗಿ ನೀವು ಸಾವನ್ನಪ್ಪಿದ್ರೆ ನಿಮ್ಮ ವಾರಸುದಾರ ಏನಿರ್ತಾರೆ ಅಥವಾ ನೀವು ಯಾರನ್ನ ನಾಮಿನಿ ಮಾಡಿರ್ತೀರಲ್ಲ ಅವರಿಗೆ 7 ಲಕ್ಷ ರೂಪಾಯಿವರೆಗೆ ವಿಮೆ ಹಣ ಸಿಗುತ್ತೆ. ಅಂದರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಬೋದು ಅವರು. ಇದೇನೆ ಈ ಒಂದು EDLI scheme ಅನ್ನುವಂಥದ್ದು.
ವಿಮೆ ಮೊತ್ತವನ್ನು ನಿರ್ಧರಿಸುವುದು ಹೇಗೆ?
ಸೊ ಈ ಯೋಜನೆಯಲ್ಲಿ ವಿಮಾ ಹಣವನ್ನು ಹೇಗೆ ನಿರ್ಧಾರ ಮಾಡಲಾಗತ್ತೆ ಅಂದರೆ, ನೀವು ಏನು ಕೆಲಸ ಮಾಡ್ತಿರುವಾಗ ಈ ವರ್ಷದ ವೇತನವನ್ನು ಪರಿಗಣಿಸೋದಿಲ್ಲ. ನಿಮ್ಮ ಹಿಂದಿನ ಒಂದು ವರ್ಷದಲ್ಲಿ ಅಂದರೆ 12 ತಿಂಗಳ ವೇತನ ಏನಿರುತ್ತಲ್ಲ, ಆ ವೇತನದಲ್ಲಿ ಮೂಲ ವೇತನ ಮತ್ತು DA ಏನಿರುತ್ತಲ್ಲ, ಮೂಲ ವೇತನ ಮತ್ತು DAಯ 35 ಪಟ್ಟು ವಿಮಾ ಸುರಕ್ಷೆ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ನಿಮ್ಮ ನಾಮಿನಿ ಅಥವಾ ನಿಮ್ಮ ವಾರಸುದಾರರಿಗೆ 1,75,000 ರೂಪಾಯಿ ಬೋನಸ್ ಹಣ ಕೂಡ ಸಿಗುತ್ತೆ. ಅಂದರೆ ಯಾವುದೇ ಒಬ್ಬ ಉದ್ಯೋಗಿ ಅಕಾಲಿಕ ಮರಣವನ್ನು ಹೊಂದಿದಾಗ ಅವರ ನಾಮಿನಿಗೆ ಅಥವಾ ಅವರ ವಾರಸುದಾರರಿಗೆ ಕನಿಷ್ಠ 2.5 ಲಕ್ಷದಿಂದ 7 ಲಕ್ಷ ರೂಪಾಯಿವರೆಗೆ ನಿಮಗೆ ಇನ್ಶೂರೆನ್ಸ್ ಹಣ ಸಿಗತ್ತೆ.
ಉದ್ಯೋಗಿಯು ಯಾರನ್ನ ನಾಮಿನಿ ಮಾಡದಿದ್ರೆ ಯಾರೆಲ್ಲ ಕ್ಲೈಮ್ ಮಾಡಬಹುದು?
ಒಂದು ವೇಳೆ ನೀವು ನಾಮಿನಿಯನ್ನ ಮಾಡದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಹೇಗೆ ಕ್ಲೈಮ್ ಮಾಡ್ಬೋದು ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಸೊ ಈಗ ಒಂದು ಉದ್ಯೋಗಿ ಯಾರನ್ನೂ ಕೂಡ ನಾಮಿನಿ ಮಾಡೋದಿಲ್ಲ, ಆ ಉದ್ಯೋಗಿ ಅಕಾಲಿಕ ಮರಣಕ್ಕೆ ಒಳಗಾಗ್ತಾನೆ. ಆಗ ಏನ್ ಮಾಡಬೇಕು ಅನ್ನೋದಾದ್ರೆ, ಅವರ ಸಂಗಾತಿ ಏನು ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು, ಅವರ ಅವಿವಾಹಿತ ಮಕ್ಕಳು ಅವರು ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಇವರುಗಳು ಆ ಇನ್ಶೂರೆನ್ಸ್ಗೆ ಕ್ಲೈಮ್ ಮಾಡ್ಬೋದು, EDLI ಸ್ಕೀಮ್ನ ಇನ್ಶೂರೆನ್ಸ್ಗೆ ಕ್ಲೈಮ್ ಮಾಡ್ಬೋದು. ಒಂದು ವೇಳೆ ಮಕ್ಕಳು ಅಪ್ರಾಪ್ತರಾಗಿದ್ದಾಗ, ಅಂದರೆ 18 ವರ್ಷಕ್ಕಿಂತ ಕಡಿಮೆ ಇದ್ದಾಗ ಏನು ಮಾಡಬೇಕು ಅಂದರೆ, ಅವರ ಗಾರ್ಡಿಯನ್ಸ್ಗಳು ಇರ್ತಾರಲ್ಲ, ಪೋಷಕರು, ಆ ಮಕ್ಕಳ ಪರವಾಗಿ ಗಾರ್ಡಿಯನ್ಸ್ಗಳು ಕ್ಲೈಮ್ ಮಾಡ್ಬೋದು ವಿಮಾ ಹಣಕ್ಕೆ. ಆದರೆ ಈ ಗಾರ್ಡಿಯನ್ಸ್ಗಳು ಕ್ಲೈಮ್ ಮಾಡುವಾಗ ಉದ್ಯೋಗಿಯ ಮರಣ ಪ್ರಮಾಣ ಪತ್ರ ಇರಬೇಕು, ಅವರು ಅವರನ್ನು ಸಾಕ್ತಾ ಇದ್ದಾರೆ ಅನ್ನೋದಕ್ಕೆ ಗಾರ್ಡಿಯನ್ಸ್ ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡಬೇಕಾಗತ್ತೆ. ಹಾಗೆ ಬ್ಯಾಂಕ್ ಡೀಟೇಲ್ಸ್, ಹೀಗೆ EPFO ಏನೆಲ್ಲ ಒಂದಷ್ಟು ಅಗತ್ಯ ದಾಖಲೆಗಳನ್ನು ಕೇಳುತ್ತೆ, ಆ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ಕ್ಲೈಮ್ ಮಾಡ್ಬೋದು. ಹೀಗೇನೆ ಹಣಕಾಸು ವಿಷಯಕ್ಕೆ ಸಂಬಂಧಪಟ್ಟ ಹಲವಾರು ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ಎಕನಾಮಿಕ್ ಟೈಮ್ಸ್ ವೆಬ್ ಹಾಗೆ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡಿ.